ಫಲಾನುಭವಿಗಳಿಗೆ ಗುಡ್ ನ್ಯೂಸು. ನವೆಂಬರ್ ತಿಂಗಳ ಪೆನ್ಷನ್ ಹಣ ಏನು ಯಾರೆಲ್ಲ ನವೆಂಬರ್ ತಿಂಗಳ ಪೆನ್ಷನ್ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ರಿ, ಖಂಡಿತವಾಗ್ಲೂ ನಿಮ್ಗೆ ಇವತ್ತೊಂದು ಗುಡ್ ನ್ಯೂಸ್ ಇದೆ. ಹಣ ಬಿಡುಗಡೆ ಆರಂಭ ಆಗಿದೆ. ನವೆಂಬರ್ ತಿಂಗಳ ಪೆನ್ಷನ್ ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ಖಂಡಿತವಾಗ್ಲೂ ಲೈವ್ನಲ್ಲಿ ಚೆಕ್ ಮಾಡೋಣ ಯಾವ್ಯಾವ ಜಿಲ್ಲೆಗೆ ಹಣ ಜಮಾ ಶುರುವಾಗಿದೆ, ಎಲ್ಲ ಮಾಹಿತಿ ಲೈವ್ನಲ್ಲಿ ಸಿಗುತ್ತೆ. ದಯವಿಟ್ಟು ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರಾ, ನೋಟಿಫಿಕೇಶನ್ ಬಂದಿದೆಯಾ, ಧ್ವನಿ ಕೇಳಿಸ್ತಾ ಇದೆಯಾ, ಕಮೆಂಟ್ ಮಾಡಿ. ರೇಷ್ಮಾ ಅವರೇ ನಮಸ್ತೆ, ವೇಟಿಂಗ್ ಫಾರ್ ಲೈವ್ ಅಂತ ಹಾಕಿದ್ದೀರಾ, thank you. Sridevi ಅವರೇ thank you. Notification ಬಂದಿದೆಯಾ, ಧ್ವನಿ ಕೇಳಿಸ್ತಾ ಇದೆಯಾ, ಕಮೆಂಟ್ ಮಾಡಿ. ಮೂರನೇ ಹಂತದ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿದೆ. ಅದರ ಜೊತೆಯಲ್ಲಿ ನವೆಂಬರ್ ತಿಂಗಳ ಪೆನ್ಷನ್ ಹಣ ಕೂಡ ಇವತ್ತು ಜಮಾ ಆಗಿದೆ. ಸ್ಕ್ರೀನಲ್ಲಿ ನಿಮಗೆ ಪ್ರೂಫ್ ಕೂಡ ಹಾಕ್ತೀನಿ. ದಯವಿಟ್ಟು ಯಾರೆಲ್ಲ ಲೈವ್ ವೆಯ್ಟ್ ಮಾಡ್ತಾ ಇದ್ದೀರಾ ಕಮೆಂಟ್ ಮಾಡಿ. ವಿಠಲ್ ಅವರೇ ನಮಸ್ತೆ, ರಘುನಾಥ್ ಅವರೇ, ಭೀಮೇಶ್ ಅವರೇ, ಅಭಿಲಾಷ್ ಅವರೇ, ದಿನೇಶ್ ಅವರೇ, ಕೆ ರೂಪಾ ಅವರೇ, ಶ್ರೀನಿವಾಸ್ ಅವರೇ, thank you so much ಯಾರೆಲ್ಲ ಲೈವಿಗೆ ಜಾಯಿನ್ ಆಗಿದ್ದೀರಾ. ಓಕೆ, ಧ್ವನಿ ಕೇಳಿಸ್ತಾ ಇದೆ. ಇಪ್ಪತ್ತ್ಮೂರನೇ ಕಂತಿಗೆ ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಬೇಕು. ಖಂಡಿತವಾಗ್ಲೂ ಇಪ್ಪತ್ತ್ಮೂರನೇ ಕಂತು ಅಪ್ಡೇಟ್, ಹೊಸ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ. ಮಮತಾ ಅವರೇ ನಮಸ್ತೆ, ಪ್ರಭಾಕರ್ ಅವರೇ ನಮಸ್ಕಾರ, ಸುನಿಲ್ ಮುರ್ಕಾನಿ ಅವರೇ. ಈಗ ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತು ಮೂರನೇ ಹಂತದ ಹಣ ಬಿಡುಗಡೆ ಆಗಿದೆ. ರಾಯಚೂರು ಜಿಲ್ಲೆ ಸಾಕಷ್ಟು ಜನ ಪ್ರೂಫ್ ಕಳಿಸಿದ್ರು. ರಾಯಚೂರು ಜಿಲ್ಲೆಯಿಂದ ಶುರುವಾಗಿದೆ ಮೂರನೇ ಹಂತ. ದಯವಿಟ್ಟು ನಿಮಗೇನಾದರೂ ಹಣ ಜಮಾ ಆಗಿದ್ರೆ ಕಮೆಂಟ್ ಮಾಡಿ. ರಾಯಚೂರು ಜಿಲ್ಲೆ ನಿನ್ನೆ ಜಮಾ ಆಗಿದೆ ಅಂತ ಹೇಳಿ ಮಂಜುನಾಥ್ ಹಂಚಿನಾಲ್ ಅವರು ಕಮೆಂಟ್ ಮಾಡ್ತಾ ಇದ್ದಾರೆ. ಎರಡು ಸಾವಿರ ಅನ್ನೋದಕ್ಕೆ ಇನ್ನೂರು ಅಂತ ಹಾಕಿದ್ದಾರೆ. Okay, no problem. Devaraj K G ಅವರೇ, ಪಿ ಎಂ ಕಿಸಾನ್ ಯೋಜನೆ ಹಣ ನವೆಂಬರ್ ತಿಂಗಳಲ್ಲೇ ಬರುತ್ತೆ. ಖಂಡಿ ಎರಡನೇ ವಾರ ಅಥವಾ ಮೂರನೇ ವಾರದಲ್ಲಿ ಬರುವಂಥ ಸಾಧ್ಯತೆ ಇದೆ. ಓಕೆನಾ? ಇನ್ನೂರ ಐವತ್ತು ಜನ ಲೈವ್ ವೀಕ್ಷಣೆ ಮಾಡ್ತಾ ಇದ್ದೀರಾ. ಪೆನ್ಷನ್ ಬಗ್ಗೆ ಹೇಳಿ, ಖಂಡಿತವಾಗ್ಲೂ ಹೇಳ್ತೀನಿ. ಪೆನ್ಷನ್ ಈಗ ಇವತ್ತಿಂದ ನವೆಂಬರ್ ತಿಂಗಳ ಪೆನ್ಷನ್ ಹಣ ಬಿಡುಗಡೆ ಆಗಿದೆ. ಆಮೇಲೆ ಕಮ್ಯುನಿಟಿ ಪೋಸ್ಟ್ ಹಾಕಿದಾಗಲೂ ನಾನು four hours ago community post ಹಾಕಿದಾಗ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಶೇಕಡ ಎಪ್ಪತ್ತೆಂಟು ಎಪ್ಪತ್ತೆರಡು ಪರ್ಸೆಂಟ್ ಜನ ಇಪ್ಪತ್ತೆರಡನೇ ಕಂತು ಜಮಾ ಆಗಿದೆ ಅಂತ ವೋಟ್ ಮಾಡಿದ್ದಾರೆ. ಇನ್ನೂ ಕೂಡ ಇಪ್ಪತ್ತೆಂಟು ಪರ್ಸೆಂಟ್ ಜನರಿಗೆ ಬರೋದು ಬಾಕಿ ಇದೆ. ಓಕೆನಾ? ಬೆಳೆ ಪರಿಹಾರದ ಬಗ್ಗೆ ಆಲ್ರೆಡಿ ಅಪ್ಡೇಟ್ ಕೊಟ್ಟಿದ್ದೀನಿ, ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ ಬೆಳೆ ಪರಿಹಾರ ಕೂಡ. ನಿಮ್ಗೆ ಹೇಳಿದ್ದೆ ನಿನ್ನೆ, ಸದ್ಯದಲ್ಲೇ ಪೆನ್ಷನ್ ಹಣ ಕೂಡ ಬಿಡುಗಡೆ ಆಗುತ್ತೆ ಅಂತ. ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ಇವತ್ತು ಇವತ್ತಿಂದ ಆರನೇ ತಾರೀಕು ಇವತ್ತಿಂದ ನವೆಂಬರ್ ತಿಂಗಳ ಪೆನ್ಷನ್ ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ಖಂಡಿತವಾಗ್ಲೂ ಒಳ್ಳೆ ಬೆಳವಣಿಗೆ. ಜಸ್ಟ್ ಬಂತು, ಮಂಡ್ಯ ಜಿಲ್ಲೆ ಹಣ ಜಮಾ ಶುರುವಾಗಿದೆ, ಪೆನ್ಷನ್ ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. Thank you so much ಯಾರೆಲ್ಲ ಲೈವ್ ವೀಕ್ಷಣೆ ಮಾಡ್ತಾ ಇದ್ದೀರಾ.
Thank you so much. ಯಾರೆಲ್ಲ ಲೈವ್ ವೀಕ್ಷಣೆ ಮಾಡ್ತಾ ಇದ್ದೀರಾ, ದಯವಿಟ್ಟು ಪ್ರತಿಯೊಬ್ಬರು ಲೈಕ್ ಮಾಡಿ. ಹೌದು, ಹಣ ಜಮಾ ಆಗಿರೋದು ಇನ್ಕ್ರೀಸ್ ಆಗಿದೆ. ಹೌದು, ರೇಷ್ಮಾ ಅವ್ರು ಹೇಳೋ ಹಾಗೆ ಕಳೆದ ವಾರ ನಾನು ಕಮ್ಯುನಿಟಿ ಪೋಸ್ಟ್ ಹಾಕಿದಾಗ ಅಥವಾ ಹಿಂದಿನ ಬಾರಿ ಕಮ್ಯುನಿಟಿ ಪೋಸ್ಟ್ ಹಾಕಿದಾಗ ಕೇವಲ ಅರವತ್ತೆಂಟು ಪರ್ಸೆಂಟ್ ಇತ್ತು, ಅರವತ್ತೈದು ಪರ್ಸೆಂಟು, ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಇದೇ ರೀತಿ ಬರ್ತಾ ಇತ್ತು. ಅರವತ್ತೇಳು, ಅರವತ್ತೈದು, ಅರವತ್ತೆಂಟು ಈ ರೀತಿ ಬರ್ತಾ ಇತ್ತು. ಇವಾಗ ಎಪ್ಪತ್ತು ಕ್ರಾಸ್ ಆಗಿದೆ, ಎಪ್ಪತ್ತೆರಡು ಪರ್ಸೆಂಟ್ ಜನರಿಗೆ ಹಣ ಜಮಾ ಆಗಿದೆ. ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಮೂರನೇ ಹಂತ ಹಣ ಬಿಡುಗಡೆ. ದಯವಿಟ್ಟು ಪೆನ್ಷನ್ ಹಣ ಬಿಡುಗಡೆ ಆಗಿರೋದ್ರಿಂದ ಯಾರ್ಯಾರು ಮಂಡ್ಯ ಜಿಲ್ಲೆ ಹಣ ಜಮಾ ಆಗಿದೆ ಅಂತ ಜಸ್ಟ್ ರಿಸೀವ್ಡ್ ಅಂತ ಹಾಕ್ತಾ ಇದ್ದೀರಾ. ಆಮೇಲೆ ಕುಮುದ ಕ್ರಿಶ್ ಅವರು ಪೆನ್ಷನ್ ರಿಸೀವ್ಡ್ ಹನ್ನೆರಡು ಮೂವತ್ತಕ್ಕೆ ಅಂತ ಹಾಕ್ತಾ ಇದ್ದೀರಾ. ಯಾವ್ಯಾವ ಜಿಲ್ಲೆ ಮೆನ್ಷನ್ ಮಾಡಿ ದಯವಿಟ್ಟು. GRUHALAKSHMI ಹಣ ರಾಯಚೂರು ನಿನ್ನೆ ಬಂದಿದೆ ಅಂತ ಹಾಕಿದ್ದಾರೆ. ಹೌದು, ಬಿಹಾರಕ್ಕೆ ಪಿ ಎಂ ಕಿಸಾನ್ ಯೋಜನೆ ಮೂರು ಸಾವಿರ ಮಾಡಿದ್ದೀವಿ ಅಂತ ಹೇಳಿ ನರೇಂದ್ರ ಮೋದಿ ಅವರು ಅನೌನ್ಸ್ ಮಾಡಿದ್ದಾರೆ. ದೇವರಾಜ್ ಕೆ ಜಿ ಅವರೇ, ಇಡೀ ರಾಜ್ಯದ ದೇಶದ ಜನತೆಗೆ ಮಾಡಬೇಕಾಗಿತ್ತು, ಬಟ್ ಬಿಹಾರದಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ನೋಡೋಣ, ಕಾದ್ ನೋಡೋಣ, ಬಿಹಾರನ ಅಥವಾ ದೇಶದಾದ್ಯಂತ ಮಾಡ್ತಾರಾ, ಅದ್ರ ಬಗ್ಗೆ ಅಧಿಕೃತ ಮಾಹಿತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ನಾನು ನ್ಯೂಸ್ ನೋಡಿದ್ದೇನೆ. ಭೀಮೇಶ್ ಅವರೇ, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಆರಂಭ ಆಗಿದೆಯಾ ಅಂತ ಕೇಳ್ತಾ ಇದ್ದೀರಾ. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಆರಂಭ ಆಗಿದೆ, ಆದರೆ ಮೆಡಿಕಲ್ ಎಮರ್ಜೆನ್ಸಿ ಇರುವಂಥವರಿಗೆ ಮಾತ್ರ. ಓಕೆನಾ? ಗದಗ ಜಿಲ್ಲೆ ಇಪ್ಪತ್ತೆರಡನೇ ಕಂತು ಇವಾಗ ಇನ್ನು ಮೂರನೇ ಹಂತ ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ನಿಮಗೆ ಗೊತ್ತೇ ಇದೆ, ಒಂದೊಂದು ಹಂತ ಜಮಾ ಆಗ್ಲಿಕ್ಕೆ ಶುರುವಾದರೂ ಒಂದು ಎಂಟರಿಂದ ಹತ್ತು ದಿನ ಬೇಕಾಗುತ್ತೆ. ಮ್ಯಾಕ್ಸಿಮಮ್ ನಿಮಗೆ ಇನ್ನೊಂದು ವಾರದಲ್ಲಿ GRUHALAKSHMI ಹಣ ತೊಂಬತ್ತು ಪರ್ಸೆಂಟ್ ಜನರಿಗೆ ಹಣ ಜಮಾ ಆಗ್ಬೋದು. ರಾಜಾರಾಮ್ ನಾಯ್ಕ್ ಅವರೇ, ಶುಭ ದಿನ ಅಂತ ಹಾಕಿದ್ದೀರಾ, thank you so much. Sheikh Farooq ಅವರೇ, ರಾಕೇಶ್ ಗೌಡರ್ ಅವರೇ, ಯೋಗಿ ಅವರೇ, ಮೇಘ ಪ್ರಶಾಂತ್ ಅವರೇ, ಇಪ್ಪತ್ತ್ಮೂರನೇ ಕಂತು ಇನ್ನೂ ರಿಲೀಸ್ ಆಗಿಲ್ಲ, ಖಂಡಿತವಾಗ್ಲೂ ವೆಯ್ಟ್ ಮಾಡಿ. ಈಗ ಸದ್ಯಕ್ಕೆ ನವೆಂಬರ್ ತಿಂಗಳಲ್ಲಿ ಬರುವಂಥ ಪೆನ್ಷನ್ ಹಣ ರಿಲೀಸ್ ಆಗಿದೆ. ನೀವು ಸ್ಕ್ರೀನಲ್ಲಿ ಪ್ರೂಫ್ ಹಾಕಿದ್ದೇನೆ, ನೀವು ನೋಡ್ತಾ ಇರ್ಬೋದು. ನಮ್ಮ ರಾಮೇಗೌಡ ಅಂತ ಹೇಳಿ ಮಂಡ್ಯದವರು ಈಗ ಜಸ್ಟ್ ಹನ್ನೆರಡು ಮೂವತ್ತಕ್ಕೆ ಅವ್ರು ಕಳಿಸಿದ್ರು. ನಾನು ಲೈವ್ ಮಾಡಲಿಕ್ಕೆ ಶುರು ಮಾಡಿದ್ದೇನೆ. ನಾನು ಎಕ್ಸ್ಪೆಕ್ಟೇಷನ್ ಇದು ಇರೋದು ಈಗ ನವೆಂಬರ್ ತಿಂಗಳಲ್ಲಿ ಪಿ ಎಂ ಕಿಸಾನ್ ಯೋಜನೆ ಹಣ ಇರ್ಬೋದು, ಇಪ್ಪತ್ತ್ಮೂರನೇ ಕಂತಿನ GRUHALAKSHMI ಹಣ ಇರ್ಬೋದು, ಪೆನ್ಷನ್ ಹಣ ಇರ್ಬೋದು. ಈಗ ಪೆನ್ಷನ್ ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿದೆ, GRUHALAKSHMI ಹಣ ಕೂಡ ಜಮಾ ಆಗ್ಲಿಕ್ಕೆ ಶುರು ಆಗುತ್ತೆ ಡೆಫಿನೆಟ್ಲಿ. ಇಪ್ಪತ್ತ್ಮೂರನೇ ಕಂತು ಬಂದಿಲ್ಲ ಬಂದಿಲ್ಲ ಅಂತ ರಿಪೀಟೆಡ್ ಕಮೆಂಟ್ಗಳು ಬರ್ತಾ ಇದೆ. ದಯವಿಟ್ಟು ತಾಳ್ಮೆಯಿಂದ ವೆಯ್ಟ್ ಮಾಡಿ, ಯಾಕೆಂದರೆ ಇಪ್ಪತ್ತ್ಮೂರನೇ ಕಂತು ಇನ್ನೂ ಬಿಡುಗಡೆ ಆರಂಭ ಆಗಿಲ್ಲ. ಇಪ್ಪತ್ತೆರಡನೇ ಕಂತು ಕ್ಲಿಯರ್ ಆಗಬೇಕು. ಇಪ್ಪತ್ತೆರಡನೇ ಕಂತು ಮೂರನೇ ಹಂತ ಈಗ ಜಮಾ ಶುರುವಾಗಿದೆ ರಾಯಚೂರು ಜಿಲ್ಲೆಯಿಂದ. ಇನ್ನು ನೆಕ್ಸ್ಟ್ ಯಾವ ಜಿಲ್ಲೆ ಆಗುತ್ತೆ ಎಲ್ಲ ಅಪ್ಡೇಟ್ ನಮ್ಮ ಚಾನಲಲ್ಲಿ ದೊರೀತಾ ಇರುತ್ತೆ. ದಯವಿಟ್ಟು ನೋಡ್ತಾ ಇರೋರು ಎಲ್ಲರೂ ತಪ್ಪದೇ ಲೈಕ್ ಮಾಡಿ. ಇನ್ನೂರ ನಲವತ್ತಾರು ಜನ ನೋಡ್ತಾ ಇದ್ದೀರಾ, ಎಪ್ಪತ್ತೊಂಬತ್ತು ಜನ ಮಾತ್ರ ಲೈಕ್ ಮಾಡಿದ್ದೀರಾ.
ನಾವು ಮ್ಯಾಕ್ಸಿಮಮ್ ನವಂಬರ್ ಹದಿನೈದರ ಒಳಗಡೆನೆ ಪೆನ್ಷನ್ ಹಣ ಬಿಡುಗಡೆ ಆಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಬೇಗನೆ ಬಿಡುಗಡೆ ಆಗಿದೆ. ಖಂಡಿತವಾಗ್ಲೂ ಇದೊಂದು ಒಳ್ಳೆ ಬೆಳವಣಿಗೆ. ಯಾಕೆಂದರೆ ಕಳೆದ ತಿಂಗಳು ಸ್ವಲ್ಪ ಲೇಟ್ ಆಗಿತ್ತು ಪೆನ್ಷನ್ ಹಣ ಜಮಾ ಆಗೋದು. ಮತ್ತೆ ಯಾರಿಗಾದರೂ ನವಂಬರ್ ತಿಂಗಳಲ್ಲಿ ಬರುವಂಥ ಪೆನ್ಷನ್ ಹಣ ಜಮಾ ಆಗಿದ್ರೆ ತಪ್ಪದೇ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ಕೇಳ್ಬೋದು. ಶಿವಮೊಗ್ಗ ಜಿಲ್ಲೆ ಇಪ್ಪತ್ತೆರಡನೇ ಕಂತು ಬರುತ್ತೆ ಡೆಫಿನೆಟ್ಲಿ. ಈಗ ಮೂರನೇ ಹಂತ ಶುರುವಾಗಿರೋದ್ರಿಂದ ಹಣ ಜಮಾ ಆಗುತ್ತೆ. ತಾಸಿಫ್ ಅಲಿ ಅವರೇ, ಹೌದು, ಪೆ ನವಂಬರ್ ತಿಂಗಳ ಪೆನ್ಷನ್ ಹಣ ಜಮಾ ಆಗಲಿ ಶುರುವಾಗಿದೆ. ನೀವು ಸ್ಕ್ರೀನಲ್ಲಿ ಪ್ರೂಫ್ ನೋಡ್ತಾ ಇರ್ಬೋದು. ಆಮೇಲೆ ಕ GRUHALAKSHMI ಇಪ್ಪತ್ತೆರಡನೇ ಕಂತು ಮೂರನೇ ಹಂತ ಶುರುವಾಗಿದೆ. ಇಪ್ಪತ್ತೆರಡನೇ ಕಂತು ನಾನು ಪ್ರತಿದಿನ ಕಮ್ಯುನಿಟಿ ಪೋಸ್ಟ್ ಹಾಕಿದಾಗಲೂ ಅದೇನು ಇನ್ಕ್ರೀಸ್ ಆಗ್ತಾ ಇರಲಿಲ್ಲ, ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಇದೇ ರೇಂಜಲ್ಲಿ ಇತ್ತು. ಇವಾಗ ಎಪ್ಪತ್ತೆರಡು ಪರ್ಸೆಂಟಿಗೆ ಬಂದಿದೆ. Silk city rider thank you, ನಿಮ್ಮ ಮಾಹಿತಿಗೆ ಧನ್ಯವಾದಗಳು ಹೇಳಿದೆ, thank you so much. Shivamogga ಜಿಲ್ಲೆ ಕೂಡ ಬೆಳೆ ಬೆಳೆ ಹಾನಿ ಪರಿಹಾರ ಬರುತ್ತೆ, ಬಟ್ ಬೇರೆ ಜಿಲ್ಲೆಗಳಿಗೆ ಕಂಪೇರ್ ಮಾಡಿದ್ರೆ ಪರ್ಸೆಂಟೇಜ್ ಸ್ವಲ್ಪ ಕಡಿಮೆ ಇದೆ. ಓಕೆನಾ ದೇವರಾಜ್ ಕೆ ಜಿ ಅವರೇ, ನೀವು ಯಾವ್ಯಾವ ಡಿಸ್ಟಿಕ್ ಬೆಳೆ ಹಾನಿಯಾಗಿದೆ ಅನ್ನೋ ರಿಪೋರ್ಟ್ ಈಗ ಆಲ್ರೆಡಿ ಪರಿಹಾರ ವೆಬ್ಸೈಟಲ್ಲಿ ಅಪ್ಡೇಟ್ ಆಗಿದೆ. ಹೇಗೆ ಚೆಕ್ ಮಾಡೋದು ಅಂತ ಇದೇ ವಿಡಿಯೋ ಒಂದು ಎರಡು ಮೂರು ವಿಡಿಯೋ ಕೆಳಗಡೆ ವಿಡಿಯೋ ಇದೆ, ದಯ ದಯವಿಟ್ಟು ಚೆಕ್ಔಟ್ ಮಾಡಿ, ಮಾಹಿತಿಯನ್ನು ಕೊಟ್ಟಿದ್ದೇನೆ. ಓಕೆನಾ. ರಾಯಚೂರ್ದು ಹೇಳಿದ್ನಲ್ಲ, ರಾಯಚೂರು ಜಿಲ್ಲೆಯವ್ರು ನಿನ್ನೆ ಪ್ರೂಫ್ ಕಳಿಸಿದ್ದಾರೆ, ನೂರಾರು ಜನ ಕಮೆಂಟ್ ಮಾಡಿದ, ನೂರಾರು ಜನ ಪ್ರೂಫ್ ಕಳಿಸಿದ್ದಾರೆ, ಹತ್ತಾರು ಸಾರಿ ಹೆಚ್ಚು ಕಡಿಮೆ ಇನ್ನೂರು ಮುನ್ನೂರು ಜನ ಕಮೆಂಟ್ ಮಾಡಿದ್ದಾರೆ ರಾಯಚೂರು ಜಿಲ್ಲೆಗೆ ಹಣ ಜಮಾ ಆಗಿದೆ ಅಂತ. ರಾಯಚೂರು ಜಿಲ್ಲೆ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ ಅಂತ ನಾನು ಹೇಳ್ತಾ ಇಲ್ಲ, ನಿಮಗೂ ಕೂಡ ಬರುತ್ತೆ, ಖಂಡಿತವಾಗ್ಲೂ ವೆಯ್ಟ್ ಮಾಡಿ. ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಎರಡು ಕಾರ್ಡಿಗೂ GRUHALAKSHMI ಹಣ ಬರುತ್ತೆ. ಪುರುಷ್ ಪುರುಷೋತ್ತಮ್ ಅವರೇ, B P L A P L ಎರಡು ಕಾರ್ಡಿಗೂ GRUHALAKSHMI ಹಣಕ್ಕೆ ಅಪ್ಲೈ ಮಾಡ್ಬೋದು, but income tax G S T payer ಆಗಿರಬಾರ್ದು ಅಷ್ಟೇ. ಬೆಳೆ ಪರಿಹಾರಕ್ಕೆ ಅಪ್ಲೈ ಮಾಡ್ಲಿಕ್ಕೆ ಬರೋದಿಲ್ಲ. ಬೆಳೆ ಹಾನಿ ಯಾವ್ಯಾವ ಜಿಲ್ಲೆಯಲ್ಲಿ ಆಗಿದೆ ಅಲ್ಲಿ ನಿಮಗೆ G P G P S survey ಮಾಡ್ತಾರೆ. ನಿಜವಾಗ್ಲೂ ಹಾನಿಯಾಗಿರೋವಂಥ ಪ್ರದೇಶಗಳಿಗೆ ಮಾತ್ರ ಪರಿಹಾರ ಕೊಡುವಂಥದ್ದು. ಓಕೆನಾ? ಓಕೆ, ಬಾಗಲಕೋಟೆ, ವಿಜಯನಗರ ಜಿಲ್ಲೆ ಬಾಗಲಕೋಟೆ ನಮಗಿನ್ನೂ ಜಮಾ ಆಗಿಲ್ಲ, ಹಾವೇರಿ ನಮಗಿನ್ನೂ ಜಮಾ ಆಗಿಲ್ಲ ಇಪ್ಪತ್ತೆರಡನೇ ಕಂತು ಅಂಥೇಳಿ ನಿರಂತರವಾಗಿ ಕಮೆಂಟ್ ಮಾಡ್ತಾ ಇದ್ದೀರಾ. ಶ್ರೀದೇವಿ ಅವರೇ, ಊಟ ಆಗಿಲ್ಲ, ಮಾಡಬೇಕು.
ರಾಯಚೂರು ಜಿಲ್ಲೆ ಜಮಾ ಆಗಿದೆ ಇಪ್ಪತ್ತೆರಡನೇ ಕಂತು. ನೀವು ಗಮನಿಸ್ತಾ ಇರ್ಬೋದು, ರಾಯಚೂರು ಜಿಲ್ಲೆಯವ್ರದ್ದೇ ರಿಪೀಟ್ ಕಮೆಂಟೆಡ್ ಬರ್ತಾ ಕಮೆಂಟ್ ಬರ್ತಾ ಇದೆ. ರಾಯಚೂರು ಜಿಲ್ಲೆಯನ್ನು ಹೊರತುಪಡಿಸಿ ಮತ್ತಾರಿಗಾದರೂ ನಿನ್ನೆ, ಮೊನ್ನೆ, ಇವತ್ತು ಏನಾದರೂ ಹಣ ಬಿಡುಗಡೆ ಆಗಿದ್ರೆ ಕಮೆಂಟ್ ಮಾಡಿ ಗೈಸ್, ಓಕೆನಾ? ಸಿಲ್ಕ್ ಸಿಟಿ ರೈಡರ್ ಅವರೇ, thank you so much. ಇಪ್ಪತ್ತ್ಮೂರನೇ ಕಂತು ಖಂಡಿತವಾಗ್ಲೂ ನವಂಬರ್ ತಿಂಗಳಲ್ಲಂತೂ ಬಿಡುಗಡೆ ಆಗುತ್ತೆ. ಕಾದ್ ನೋಡೋಣ, ನಾವು ಕೂಡ ನೆಕ್ಸ್ಟ್ ಅಪ್ಡೇಟ್ಗೋಸ್ಕರ ಕಾಯ್ತಾ ಇದ್ದೀವಿ. ನಮ್ಮ TELEGRAM ಚಾನಲ್ನಲ್ಲಿ ಜಾಯ್ನ್ ಆಗೋದು ಮರಿಬೇಡಿ. ಏನೇ ಅಪ್ಡೇಟ್ ಬಂದರೂ ಪ್ರೂಫನ್ನು ನಾನು ಅಲ್ಲೇ ಪೋಸ್ಟ್ ಮಾಡ್ತಾ ಇರ್ತೀನಿ, ಓಕೆನಾ? ನಿನ್ನೆ ಒಬ್ಬರು ಇಪ್ಪತ್ತ್ಮೂರನೇ ಒಂದು ನಾಲ್ಕೈದು ಕಮೆಂಟ್ಗಳು ಡೈಲಿ ಬರ್ತಾ ಇರ್ತವೆ, ಇಪ್ಪತ್ತ್ಮೂರನೇ ಕಂತು ಜಮಾ ಆಗಿದೆ ಅಂಥೇಳಿ. ಪ್ರೂಫ್ ಕಳಿಸಿ ಅಂತ ನಾನು ಹಾಕಿದ್ದೆ. ಅವ್ರು ನಿಮಗೆ ಯಾಕೆ ಕಳಿಸ್ಬೇಕು ಪ್ರೂಫು, ನಿಮಗೇನು ಕಳಿಸ್ಬೇಕು ಅಂತ ಏನಿದೆ ಅಂತ ಹಂಗೆಲ್ಲ ಕಮೆಂಟ್ ಮಾಡ್ತಾಯಿದ್ರು. ಹಂಗೆ ಕಮೆಂಟ್ ಮಾಡ್ತಾಯಿದ್ರೆ ನೀವೇ ಅರ್ಥ ಮಾಡ್ಕೋಬೋದು, ಅವ್ರಿಗಿನ್ನೂ ಹಣ ಜಮಾ ಆಗಿಲ್ಲ, ಓಕೆನಾ? ರಾಜಾರಾಮ್ ನಾಯ್ಕ್ ಅವರೇ, ಮಾಹಿತಿಗಾಗಿ ಧನ್ಯವಾದಗಳು ಹೇಳಿದ್ದೀರಾ, thank you so much. ನಿಮಗೂ ಕೂಡ ಧನ್ಯವಾದ. ಭಾಸ್ಕರ್ ಆಚಾರ್ಯ ಅವರೇ, ಜೀನತ್ ಅವರೇ, ಮಾಣಿಕ್ ಬಡಿಗೇರ್ ಅವರೇ, ಟೋನಿ ಸ್ಟೆಫನ್ ಅವರೇ, thank you. ಮತ್ತೆ ಯಾರಿಗಾದರೂ ಮತ್ತೆ ಯಾರಿಗಾದರೂ ನವಂಬರ್ ತಿಂಗಳ ಪೆನ್ಷನ್ ಹಣ ಜಮಾ ಆಗಿ ಇವಾಗಿನ್ನೂ ಶುರುವಾಗಿದೆ. ನಮ್ಮ ಲೈವ್ ಮುಗಿದ ಮೇಲೂ ಸಹ ನಿಮಗೆ ಇವತ್ತು ಸಾಕಷ್ಟು ಜನರಿಗೆ ನವಂಬರ್ ತಿಂಗಳ ಪೆನ್ಷನ್ ಹಣ ಜಮಾ ಆಗುತ್ತೆ. ದಯವಿಟ್ಟು ಪ್ರೂಫ್ ಕಳಿಸೋದನ್ನು ಮರಿಬೇಡಿ. ನೀವು ಯಾವ್ಯಾವ ಯಾವ್ಯಾವ ಜಿಲ್ಲೆಯಿಂದ ಪ್ರೂಫ್ ಕಳಿಸಿರ್ತೀರಾ ನಾನು ಟೆಲಿಗ್ರಾಮಿಗೆ ಪೋಸ್ಟ್ ಮಾಡ್ತಾ ಇರ್ತೀನಿ. ನಿಮಗೂ ಸಹ ಒಂದು ಕ್ಲಾರಿಟಿ ಸಿಗುತ್ತೆ, ನಿಮ್ಮ ಜಿಲ್ಲೆಗೂ ಹಣ ಜಮಾ ಶುರುವಾಗಿದೆ ಅಂತ. ತಪ್ಪದೇ ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ನೂರ ಎಪ್ಪತ್ನಾಲ್ಕು ಜನ ಲೈವ್ ವೀಕ್ಷಣೆ ಮಾಡ್ತಾ ಇದ್ದೀರಾ, ನೂರ ಹತ್ತೊಂಬತ್ತು ಜನ ಲೈಕ್ ಮಾಡಿದ್ದೀರಾ, thank you so much. ಇನ್ನೂ ಯಾರಾದರೂ ಲೈಕ್ ಮಾಡಿಲ್ಲ ಅಂದರೆ ಬೇಗ ಬೇಗ ಲೈಕ್ ಮಾಡಿ. ಚಿತ್ರದುರ್ಗ ಪೆನ್ಷನ್ ಬಂದಿಲ್ಲ, ಇವಾಗ ಇನ್ನೂ ಶುರುವಾಗಿದೆ ಪೆನ್ಷನ್ ಹಣ ಜಮಾ ಆಗಲಿಕ್ಕೆ. ಸಂಜೆವರೆಗೂ ಸಾಕಷ್ಟು ಜನರಿಗೆ ಜಮಾ ಆಗುತ್ತೆ. ಈ ಲೈವ್ ಮುಗಿದ ಮೇಲೆ ನವಂಬರ್ ತಿಂಗಳ ಪೆನ್ಷನ್ ಹಣ ಜಮಾ ಆಗಿದೆಯಾ ಅಂತೇಳಿ ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ. ಹಣ ಜಮಾ ಆಗಿರೋರು ತಪ್ಪದೇ ಹೌದು ಜಮಾ ಆಗಿದೆ ಅಂತ ವೋಟ್ ಮಾಡಿ, ಇಲ್ಲ ಅಂದರೆ ಇಲ್ಲ ಇನ್ನೂ ಜಮಾ ಆಗಿಲ್ಲ ಅಂಥೇಳಿ ತಪ್ಪದೇ ವೋಟ್ ಮಾಡಿ. ಪಿ ಎಂ ಕಿಸಾನ್ ಶ್ರೀಕಾಂತ್ ಶ್ರೀಕಾಂತ್ ಅವರೇ, ಪಿ ಎಂ ಕಿಸಾನ್ ಯೋಜನೆ ಹಣ ಕೂಡ ಇಪ್ಪತ್ತೊಂದನೇ ಕಂತು ಆಗಸ್ಟ್ ಎರಡನೇ ತಾರೀಕು ಬಂದಿತ್ತು. ಈಗ ಇಪ್ಪತ್ತು ಇಪ್ಪತ್ತನೇ ಕಂತು, ಇಪ್ಪತ್ತೊಂದನೇ ಕಂತು ನವಂಬರ್ ತಿಂಗಳಲ್ಲೇ ಹಣ ಜಮಾ ಆಗುತ್ತೆ, ಓಕೆನಾ? ಸಿಂಥಿಯಾ ಪಿಂಟೋ ಅವರೇ ನಮಸ್ತೆ, ವಾಣಿ ಶೆಟ್ಟಿ ಅವರೇ ನಮಸ್ತೆ. ಬೇರೆ ಬೇರೆ ಪ್ರಶ್ನೆಗಳಿದ್ರೆ ಕೇಳಿ. ನೀವು ರಿಪೀಟೆಡ್ ಆಗಿ ಕೇಳ್ತಾ ಇದ್ರೆ ನಾವು ಲೈವ್ ಮಾಡಿದಾಗ ನೀವೇನು ಸರ್ ಹೇಳಿದ್ದೇ ಹೇಳ್ತಿರಲ್ಲ ಅಂತ ನಿಮಗೆ ಅನ್ಸುತ್ತೆ. ಯಾಕೆಂದರೆ ಮತ್ತೊಬ್ಬರು ಅದೇ ಪ್ರಶ್ನೆ ಕೇಳಿರ್ತಾರೆ, ಮತ್ತೆ ನೀವು ಅದನ್ನೇ ಕೇಳಿರ್ತೀರಾ. ನಾವು ಎಲ್ರಿಗೂ ಅದೇ ಉತ್ತರ ಕೊಡಬೇಕಾಗತ್ತೆ, ಓಕೆನಾ? ಬಹುತೇಕ ಜನರ ಪ್ರಶ್ನೆ ಇಪ್ಪತ್ತ್ಮೂರನೇ ಕಂತು ಯಾವಾಗ ಬರುತ್ತೆ ಅನ್ನೋದು ನಾವು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಅದ್ರ ಬಗ್ಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕಡೆಯಿಂದ ಏನು ಹೊಸ ಅಪ್ಡೇಟ್ ಬರುತ್ತೆ ಅಥವಾ ಏನು ಅಧಿಕಾರಿಗಳಿಂದ ಏನು ಬರುತ್ತೆ ಅಂತ ಆಫ್ ಮಾಡು.
ಓಕೆ, ಸಲೀಂ ಸಂಗೋಲಿ ಅವರೇ ನಮಸ್ತೆ. ಊಟ ಆಗಿಲ್ಲ, ಮಾಡಬೇಕು. ನಿಮ್ದಾಯ್ತಾ ಊಟ? Thank you so much guys. ಕೊನೆಗೂ ಸಹ GRUHALAKSHMI ಮೂರನೇ ಹಂತ ಬಿಡುಗಡೆ ಆಯಿತು. ಬಟ್ ಆದರೆ ರಾಯಚೂರು ಜಿಲ್ಲೆಯಿಂದ ಶುರುವಾಗಿದೆ, ಮತ್ತು ಬೇರೆ ಬೇರೆ ಜಿಲ್ಲೆಗಳಿಗೆ ಇನ್ನೂ ಜಮಾ ಆಗೋದು ಬಾಕಿ ಇದೆ. ವೆಯ್ಟ್ ಮಾಡಿ. ಬೇರೆ ರಾಯಚೂರು ಜಿಲ್ಲೆ ಹಂಡ್ರೆಡ್ ಪರ್ಸೆಂಟ್ ಜಮಾ ಆಗಿಲ್ಲ ಇನ್ನೂ, ಒಂದಿಷ್ಟು ಜನರಿಗೆ ಹಣ ಜಮಾ ಆಗಿದೆ, ಬಟ್ ಸ್ಲೋ ಆಗಿ ಜಮಾ ಆಗ್ತಾ ಇದೆ. ಬೇರೆ ಬೇರೆ ಜಿಲ್ಲೆಗೂ ಹಣ ಜಮಾ ಆಗುತ್ತೆ. ಮತ್ತು ಅದರ ಜೊತೆಯಲ್ಲಿ ಪೆನ್ಷನ್ ಹಣ ಯಾರ್ಯಾರು ವೆಯ್ಟ್ ಮಾಡ್ತಾ ಇದ್ರಿ, ನವೆಂಬರ್ ತಿಂಗಳ ಪೆನ್ಷನ್ ಹಣ ಬಿಡುಗಡೆ ಆಗಿದೆ. ನಿಮಗೆ ಪ್ರೂಫು ಸ್ಕ್ರೀನಲ್ಲಿ ಹಾಕಿದ್ದೀನಿ. ನಮ್ಮ ಮಂಡ್ಯ ಜಿಲ್ಲೆಯಿಂದ ಹಣ ಜಮಾ ಆಗ್ಲಿಕ್ಕೆ ಶುರುವಾಗಿದೆ. ನಮ್ಮ ಸ್ನೇಹಿತರು ರಾಮೇಗೌಡ ಅವ್ರು ಕಳಿಸಿದ್ದಾರೆ. ಖಂಡಿತವಾಗ್ಲೂ ನೆಕ್ಸ್ಟ್ ಏನಾದರೂ ಮತ್ತೆ ಬೇರೆ ಬೇರೆ ಜಿಲ್ಲೆಗೆ ಹಣ ಜಮಾ ಆದರೆ ಅಪ್ಡೇಟ್ ಮಾಡ್ತೀನಿ. ಇಪ್ಪತ್ತ್ಮೂರನೇ ಕಂತು ಬಗ್ಗೆ ಹೊಸ ಅಪ್ಡೇಟ್ ಬಂದರೆ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಎಲ್ಲರೂ ವಿಡಿಯೋಕ್ಕೆ ಲೈಕ್ ಮಾಡಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿರುವ ನಿಮ್ಮೆಲ್ಲರಿಗೂ.